Kshiprakranti Media ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಲೋಕ ಕಲ್ಯಾಣಕ್ಕಾಗಿ ಯಜ್ಞ, ಯಾಗ, ಹವನ, ದೀಪ, ಧೂಪ ಇದೆಲ್ಲವನ್ನು ಅನಾದಿ ಕಾಲದಿಂದನೂ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇದು ನಮ್ಮ ಸಂಪ್ರದಾಯವೂ ಹೌದು. ಇದರೊಟ್ಟಿಗೆ ಸತ್ಯನಾರಾಯಣ ಪೂಜೆ, ಹಾಗೆ ಗಾಯತ್ರಿ ಪೂಜೆ, ಮತ್ತೊಂದು ಮತ್ತೊಂದು ಎಲ್ಲ ಸುಮಾರು ವಿಶೇಷ ವೈಶಿಷ್ಟ್ಯಗಳು ನಮ್ಮ ಸಂಸ್ಕೃತಿಯಲ್ಲಿ ಒಳಗೊಂಡಿವೆ. ಇವೆಲ್ಲವನ್ನು ಅನುಸರಿಸ್ಕೊಂಡು, ಆರಾಧಿಸ್ಕೊಂಡು, ಆಚರಿಸ್ಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಹಿಂದೂ ಧರ್ಮ ಅಂತೇಳಿದ್ರೆ ತಪ್ಪಾಗಲಾರ್ದು. ನೋಡಿ, ಸತ್ಯನಾರಾಯಣ ಪೂಜೆ ಯಾವ ರೀತಿ ಮಾಡಿದ್ದಾರೆ. ಈ ಸತ್ಯನಾರಾಯಣ ಪೂಜೆ ಲೋಕ ಕಲ್ಯಾಣಾರ್ಥವಾಗಿ ಸರ್ವೇ ಜನ ಸುಖಿನೋ ಭವಂತು ಅಂಥೇಳಿ ಮಾಡ್ತಕ್ಕಂಥದ್ದು. ಈ ದೇವಾಲಯದಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಭಗವಂತ ಕರುಣಿಸ್ಬೇಕು ಅನ್ನುವಂಥದ್ದು. ನೋಡಿ, ಎಲ್ಲರೂ ಎಷ್ಟು ಒಂದು ನಮ್ರತೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಕೂತ್ಕೊಂಡಿದ್ದಾರೆ ಅಂತ. ಇಂಥ ಒಂದು ಕಾರ್ಯ ಪ್ರತಿ ಮನೆಗಳಲ್ಲೂ ನಡಿಬೇಕು, ಪ್ರತಿ ಮನಸ್ಸುಗಳಲ್ಲೂ ನಡಿಬೇಕು. ಆಗ ಮಾತ್ರ ಒಬ್ಬ ಮನುಷ್ಯ ಏಕಾಗ್ರತೆ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಎಲ್ಲ ಅರಿಷಡ್ವರ್ಗಗಳನ್ನು ನಿಗ್ರಹ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇದರೊಟ್ಟಿಗೆ ಮನುಷ್ಯನಿಗೆ ಭಯ, ಭಕ್ತಿ, ದೇವತಾ ಕಾರ್ಯಗಳಲ್ಲಿ ಶ್ರದ್ಧೆ ಇವೆಲ್ಲವೂ ಮೈಗೂಡುತ್ತವೆ. ಹಾಗೆ ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಭಗವತ್ ಸೇವೆ ಮಾಡುವಂಥ ಸಂದರ್ಭದಲ್ಲಿ, ಸಂಕಲ್ಪ ಮಾಡಿದಂಥ ಸಂದರ್ಭದಲ್ಲಿ, ಸಂಕಲ್ಪ ಮಾಡಿ ಆ ಸೇವೆ ಮುಗಿಸುವಂಥ ಸಂದರ್ಭದಲ್ಲಿ ಅದರ ಮುಂದಿನ ಪರಿಣಾಮಗಳು ಭಾಳ ಫಲಪ್ರದವಾಗಿರ್ತವೆ. ಏನು ನಾವು ಭಗವಂತನ ಸೇವೆ ಮಾಡ್ತೀವಿ, ಆ ಭಗವಂತ ನಮಗೆ ಫಸ್ಟು ಸುಖ, ಶಾಂತಿ, ನೆಮ್ಮದಿ ಕರುಣಿಸ್ತಾನೆ. ಹಾಗೆ ಎಲ್ಲಿಯೂ ನಾವು ಟಾರ್ಗೆಟ್ ಆಗೋದಿಲ್ಲ. ಅಂದರೆ ಗುರಿ ಇಟ್ಟು ನಮ್ಮನ್ನು ಟಾರ್ಗೆಟ್ ಮಾಡ್ತಾರೆ ಅಂತಂದರೆ ಅವರು ಕಷ್ಟದಲ್ಲಿ ಸಿಗಿಸುವಂಥದ್ದು, ಸಾಲಗಳಲ್ಲಿ ಸಿಗಿಸುವಂಥದ್ದು ಅಥವಾ ನೆಮ್ಮದಿ ಕೆಡಿಸುವಂಥದ್ದು ಈ ರೀತಿ ಮಾಡ್ತಾರಲ್ಲ, ಅವೆಲ್ಲವೂ ನಮ್ಮಿಂದ ದೂರ ಇರ್ತವೆ. ನಾವು ಎಲ್ಲಿವರೆಗೂ ಭಗವಂತನ ಸೇವೆ ಮಾಡ್ತೀವಿ, ಭಗವಂತನ ನೆನೆಸ್ಕೊಳ್ತಾ ಇರ್ತೀವಿ, ಅಲ್ಲಿವರೆಗೂ ನಮಗೆ ಇದು ಯಾವುದು ಹತ್ರ ಸುಳಿಯೋದಿಲ್ಲ. ಏನೇ ಆದ್ರೂ ಹಾಗೆ ನೀರಿನ ಮೇಲೆ ಎಣ್ಣೆ ತೇಲ್ದಂಗೆ ತೇಲ್ಕೊಂಡು ಹೋಗ್ಬಿಡುತ್ತೆ. ಆ ಕಾರಣಕ್ಕಾಗಿ ಈ ಎಲ್ಲ ಕಾರ್ಯಗಳು ಮಾಡ್ಕೊಂಡು ಬರ್ತಾಯಿದ್ದಾರೆ. ಹಾಗೆ ನೋಡಿ, ಈ ಸತ್ಯನಾರಾಯಣ ಪೂಜೆಯಲ್ಲಿ ಆ ಸತ್ಯನಾರಾಯಣ ಸ್ವಾಮಿ ಕತೆ ಕೇಳಿದಂಥವ್ರಾಗಿರಲಿ ಅಥವಾ ಹೇಳ್ದವ್ರಿಗಾಗಲಿ ಅಲ್ಲಿ ಮಧ್ಯೆ ಎದ್ದೋಗ್ಬಾರ್ದು, ಪೂರ್ತಿ ಕೇಳಬೇಕು. ಪೂರ್ತಿ ಕೇಳಿದಾಗ ಮಾತ್ರ ಅದ್ರ ಪ್ರತಿಫಲ ಅಲ್ಲಿ ಮಾ ಕೇವಲ ಮಾಡಿಸೋರ್ಗೆ ಮಾತ್ರ ಅಲ್ಲ, ಅಲ್ಲಿ ಯಾರು ಕತೆ ಕೇಳ್ತಾರಲ್ಲ ಅವರೆಲ್ಲರಿಗೂ ಅದ್ರ ಫಲ ದೊರಕುತ್ತೆ ಅಂತ ಒಂದು ನಂಬಿಕೆ. ಹಾಗೆ ನಂಬಿಕೆ ಅನ್ನೋದಕ್ಕಿಂತ ಆ ಭಗವಂತನ ಬಗ್ಗೆ ನಾವು ತಿಳ್ಕೊಳ್ಳೋವಂಥದ್ದು ಒಂದಷ್ಟು ವಿವರಗಳು ಸಿಗ್ತವೆ. ಹಾಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥ ಒಂದಷ್ಟು ವಿಷಯಗಳು ಸಿಗ್ತವೆ. ಇವೆಲ್ಲ ನಾವು ಮನಗಾಣಬೇಕು. ನಾವು ಸುಮ್ಮನೆ ಅಲ್ಲಿ ಹೋಗಿ ಏನೋ ಊಟ ಮಾಡಿಕೊಂಡು ಓಡ್ಬಂದ್ಬಿಡ್ತೀವಿ, ಅಲ್ಲಲ್ಲ. ಅಲ್ಲಿ ಕುತ್ಕೊಳ್ಬೇಕು, ಕತೆ ಕೇಳಬೇಕು, ಪೂರ್ತಿ ಕತೆ ಕೇಳಿ ಅದಾದಮೇಲೆ ಪ್ರಸಾದ ಏನು ಕೊಡ್ತಾರೆ ಪ್ರಸಾದ ತಿಂದ್ಕೊಂಡು ಅಲ್ಲಿಂದ ಭಗವಂತನಿಗೆ ಭಕ್ತಿಯಿಂದ ಕೈ ಮುಗಿದು ನಾವು ಏನಾದರೂ ಇದ್ದರೆ ಕೇಳಿಕೊಂಡು ಬರಬೇಕು, ಒಳ್ಳೆಯದಾಗುತ್ತೆ. ಹಾಗೆ ಇಂಥ ಸಂದರ್ಭಗಳಲ್ಲಿ ನಮ್ಮ ಮನೋಬಯಕೆ ಏನಾದರೂ ಇದ್ದರೆ, ಮನೋವಾಂಛೆ ಏನಾದರೂ ಇದ್ದರೆ ಭಗವಂತನಲ್ಲಿ ಬೇಡಿಕೊಂಡು ಅಲ್ಲಿ ನಾವು ಒಂದು ಸಂಕಲ್ಪ ಮಾಡ್ಕೊಬೇಕು. ಆ ಸಂಕಲ್ಪದೊಟ್ಟಿಗೆ ಸತ್ಯನಾರಾಯಣ ಪೂಜೆ ಕೂಡ ಮಾಡಬೇಕು. ಆವಾಗ ಎಲ್ಲ ಫಲ ದೊರೆಯುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.